ಎಲ್ರಿಗೂ ನಮಸ್ಕಾರ. ಎಂ ಫಾರ್ಮಿಂಗ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಬಾರಿ ಹಣ್ಣಿನ ತೋಟಕ್ಕೆ ಬಂದಿದ್ದೀವಿ. ನೋಡ್ತಾ ಇದ್ದೀರಾ ಹಣ್ಣು ಯಾವ ರೀತಿ ಆಗಿದೆ ಅಂತ. ಇದನ್ನು ಯಾವ ರೀತಿ ಬೆಳಿತಾರೆ ಏನು ಪ್ರತಿಯೊಂದನ್ನು ಮಾಲಕರನ್ನ ಕೇಳ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ, ನಮ್ಮ ಹತ್ರ ಮಾಲಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಯಜಮಾನ್ರೆ ನಮಸ್ಕಾರ ರೀ.
ನಮಸ್ಕಾರ ರೀ.
ಹಾಂ, ನಿಮ್ಮ ಹೆಸರು ಯಜಮಾನ್ರೆ?
ನಮ್ಮ ಹೆಸರು ಹನುಮಂತ ರೀ, ಭಜಂತ್ರಿ.
ಹ್ಞೂ, ಊರು ಯಾವ್ದು ರೀ?
ಇದು ಮೆಲ್ಕಿನಾಳ್ ರೀ ನಮ್ದು ಪಾಪಾರ.
ಹಾಂ, ತಾಲೂಕು ಜಿಲ್ಲೆ ಯಾವ ಬರ್ತಾವೆ ರೀ?
ಜಿಲ್ಲಾ ರಾಯಚೂರು ರೀ, ತಾಲೂಕಿಗೆ ಮಸಿ ಗ್ರಾಮ ಇದು ಛತ್ರ ಐತಲ್ಲ ರೀ.
ಹ್ಞೂ
ಏನು ರೀ, ಮೊದಲು ಲಿಂಗಸೂರು ಇತ್ತು ರೀ, ಈಗ ಇದನ್ನು ಮಾಡ್ಯಾರ ರೀ ಮಸಿಗೆ.
ಹ್ಞೂ ಹ್ಞೂ ಇದು ನೀವು ಬೆಳೆದಿರೋ ಬೆಳೆ ಯಾವ್ದು ರೀ ಇದು?
ಇದು ಶುಗರ್ಲೆಸ್ ಅಂತಾರೆ, ಶುಗರ್ಲೆಸ್ ಬಾರಿ ಶುಗರ್ಲೆಸ್ ಅಂತಾರೆ, ಗಿರ್ನಿ ಆ್ಯಪಲನ್ನು ಅಂತಾರೆ.
ಇದು ಟೋಟಲ್ ಎಷ್ಟು ಎಕರೆ ಹಾಕಿರಿ ನೀವು?
ಒಂದು ಎಕರೆ ಮಾಡೀವಿ ರೀ. ಒಂದು ಎಕರೆ ಕೈ ಎರಡು ನೂರು ಗಿಡ ಕುಂತಾವೆ ರೀ. ಹತ್ತರಲ್ಲಿದ್ದ ಹನ್ನೆರಡು ಫೂಟಿಗೆ ಒಂದು ಅಂತರ ಗಿಡಗಳು ರೀ.
ಇದು ನೀವು ಇದೇ ಬೆಳೆ ಮಾಡ್ಬೇಕಂತ ನಿಮ್ಗೆ ಹೆಂಗೆ ಅನಿಸ್ತು ರೀ?
ಇಲ್ಲೇ ಪಕ್ಕದಾಗ ಒಬ್ಬ ರೆಡ್ಡಿ ಮಾಡಿದ್ದೇನೆ ರೀ.
ಹ್ಞೂ
ರೆಡ್ಡಿ ಮಾಡಿದಾಗ ಒಂದು ಬೆಳೆ ತಕೊಂಡ್ರಿ ಅವರು.
ಹ್ಞೂ
ಇನ್ನೂ ಒಂದು ಬೆಳೆನ ತಕೊಂಡಿದ್ದಿಲ್ಲ ರೀ ಅವರು.
ಹ್ಞೂ
ಸಸಿ ಹಚ್ಚಿದ್ರಿ, ಹಚ್ಚಿ ಉಳ್ಕೊಂಡಿದ್ದು ರೀ.
ಹ್ಞೂ ಹ್ಞೂ
ಅದು ಹಣ್ಣನ್ನು ದೊಡ್ಡ ಹಣ್ಣು ದೊಡ್ಡ ಹಣ್ಣು ಅಂಬೋದು ನಮಗೆ ಕನ್ಫರ್ಮ್ ಆಗಿತ್ತು ರೀ ಅದು.
ಹ್ಞೂ
ಆದಾಗ ಏನೈತೆ, ನಾವು ಹಚ್ಚಮ್ಮ ಅದು ನಮಗೆ ಸರಿ ಬಂತು ಬಿಟ್ಕೊಳದ, ನಮಗೆ ಸರಿ ಬರಲ್ಲ ಅಂದ್ರೆ ಕಿತ್ತು ಹಾಕೊಂಡ್ರೆ ಬರ್ತು ಒಂದು ವರ್ಷ ಎರಡು ವರ್ಷ ನೋಡಿ ಅಂತ ಅವ್ರ ತಲೆ ಸಸಿ ನೂರು ರೂಪಾಯಿ ಒಂದು ಸಸಿ ತಗೊಂಡು ನಾವು ಹಚ್ಚಿದ್ವಿ ರೀ.
ಹ್ಞೂ
ಹಚ್ಚಿದಾಗ ನಮ್ಗೆ ಅದೇನು ನಮ್ಗೆ ನಾ ಫಲನ ಕೊಡ್ತೀವಿ ಬಿಡ್ರಿ, ಫಲ ಕೊಡ್ತೀರಿ.
ಹ್ಞೂ
ಈಗ ವರ್ಷ ಎಂತಿಲ್ಲ ಅಂದ್ರೆ ನಾವು ಒಂದು ಲಕ್ಷಲಿದ್ದ ಒಂದೂವರೆ ಲಕ್ಷ ಎಪ್ಪತ್ತೈದು ಸಾವಿರ, ಒಂದು ಲಕ್ಷ ಎಪ್ಪತ್ತೈದು ಸಾವಿರ ತನಕ ಆಗುತ್ತೆ.
ಮಾರ್ಕೆಟಿಂಗ್ ಯಾವ ರೀತಿ ಮಾಡ್ತೀರಾ ಅಂದ್ರೆ ಇವು ಇಷ್ಟೆಲ್ಲ ಸೇಲ್ ಆತಾವ್ರಿ?
ಸೇಲ್ ಆಗುತ್ತೆ ರೀ, ಸೇಲ್ ಆಗುತ್ತೆ ರೀ.
ಹ್ಞೂ
ಅದು ಏನು ರೀ, ಈಗ ಈ ಕಡೆ ಸುರ್ಪುರ್ ಹೋಗ್ತೀವಿ ರೀ, ಈ ಕಡೆ ಇದು ಜಾಲ್ಯಾಳ ಹೋಗ್ತೀವಿ ರೀ, ಈ ಕಡೆ ಅರಕೇರಿನೂ ಹೋಗ್ತೀವಿ ರೀ, ಈ ಕಡೆ ಮುದ್ಗಲ್ ಸಂತೆ ಅಂತ ಕಂಟಿನ್ಯೂ ಮಾಡ್ತೀವಿ ರೀ.
ಹ್ಞೂ ತೂಕದ ಲೆಕ್ಕ ಕೊಡ್ತೀರಿ?
ಹಾಂ, ಕೆ ಜಿ ಲೆಕ್ಕ ರೀ, ಕೆ ಜಿ ಲೆಕ್ಕ ಕೊಡ್ತೀವಿ ರೀ.
ಕೆ ಜಿ
ಹೋಲ್ಸೇಲ್ ತೆಗೆನಾರಿಗೆ ಏನೈತೆ ರೀ, ಇದು ಟ್ರೈ ಲೆಕ್ಕ ಕೊಡ್ತೀವಿ ರೀ.
ಟ್ರೈ, ಇವು ತರಕಾರಿ ಟ್ರೈ ಇರ್ತಾವ.
ಹಾಂ, ಆ ಟ್ರೈ ಲೆಕ್ಕ ಕೊಡ್ತೀವಿ ರೀ. ಒಂದು ಕೆ ಜಿ ನೋಡ್ರಿ ನಲವತ್ತರಿಂದ ಹಿಡ್ದು ಐವತ್ತರ ತನಕ ಮಾರ್ತೀವಿ ರೀ.
ಹ್ಞೂ, ಇವಾಗ ಆಗಲೇ ಎಷ್ಟಾರು ಮಾರ್ರಿ ಏನ್ರಿ?
ಏ ಮಾರೀವ್ರಿ ಆಗಲೇ.
ಹಾಂ
ಈಗ ಒಂದು ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಮಾರ್ಕೊಂಡಿವ್ರಿ. ಇನ್ನು ಸ್ಟಾರ್ಟಿಂಗ್ ರೀ, ಇದು ಒಂದುವರೆ ತಿಂಗಳ ತನ ಎರಡು ತಿಂಗಳ ಬರ್ತದೆ ರೀ.
ಹಾಂ, ಈ ಗಿಡ ಹಚ್ಚಿ ಎಷ್ಟು ದಿನಕ್ಕೆ ನಿಮ್ಗೆ ಈ ಫಲ ಕೊಡ್ತೀರಿ ಇದು?
ಹಾಂ, ಅಂದ್ರೆ ನೋಡ್ರಿ, ಈ ವರ್ಷ ದೀಪಾವಳಿಗೆ ಹಚ್ಚಿವಂತ ಇಟ್ಗಾರಿ, ಮುಂದ್ಲ ದೀಪಾವಳಿಗೆ ಹಣ್ಣು ಚಲೋ ಆಗುತ್ತೆ ರೀ.
ಹಾಂ, ಅಂದ್ರೆ ಒಂದು ವರ್ಷ ಒಂದು ವರ್ಷ ಅನ್ನೋದ್ರೆ ಹಣ್ಣು.
ಒಂದು ವರ್ಷ ರೀ. ಹಾಂ, ಹ್ಞೂ ರೀ, ಮುಂದ್ಲ ವರ್ಷ ಒಂದು ವರ್ಷ ಕಳೆದ ಎರಡನೇ ವರ್ಷಕ್ಕೆ ಬಿತ್ತಂದ್ರೆ ಫಲ ಬ ಕೊಡ್ತಾರೆ.
ಇವಾಗ ಇದನ್ನ ಮಾಡ್ಬೇಕಂತ ನಿಮ್ಮ ಆಲೋಚನೆ ಹೆಂಗ್ ಬಂತ್ರಿ?
ಇದು ನೋಡ್ರಿ ಸರ, ನಾವು ಬ ಭಜಂತ್ರಿ ಮಂದಿ.
ಹ್ಮ್
ಈಗ ನಿಮ್ಮಂಥವ್ರು ಗಿಡಗಳು, ಮಾನ್ಯ ಗಿಡ ಆಗಲಿ, ಹುಂಚಿ ಗಿಡ ಆಗಲಿ, ಪ್ಯಾರ್ಲೆ ಗಿಡ ಆಗಲಿ, ಏನೋ ಒಂದು ಇದ್ದು ಅಂದ್ರೆ ಅಂಥದನ್ನ ಹಿಡ್ಕಂದ್ರೆ ಅದ್ರಾಗ ನಮಗೆ ಅದೇ ಒಂದು ಹೊಲ ಮನ್ಯಾರ.
ಹೌದು.
ನಮ್ಗೆ ಅವು ಏಟ ದೇವ್ರ ಕೊಟ್ಟ ಹಿರಿಯರು ಮಾಡಿದ್ದು ಏಟ ಇರಲಿ ಐತೆ ಅವ್ರ ಪುಣ್ಯಲಿದ್ದ. ಈಗ ಅದ ಅಂಥ ಗಿಡನ ನಮ್ಮದ್ರಾಗ ಮಾಡಿದಾರ. ಅದು ಇವತ್ತು ನಮ್ಮ ಮನೆ ಹೊಲ, ಅದು ಬೆಳೆದ್ರೆ ಬೇಕು, ಬೆಳ್ಳಂದ್ರನೇ ಬೇಕ್ರಿ.
ಹ್ಮ್ ಹ್ಮ್
ಅದರಂತೆ ಈಗ ಬ್ಯಾರೆದಾರ್ದು ಇದೇ ರೊಕ್ಕ ಕೊಟ್ಟು ಬ್ಯಾರೆದಾರ ಹಿಡ್ಕಂದ್ರ ನಮ್ಗೆ ಧೈರ್ಯ ಇರಂಗಿಲ್ರಿ.
ಹೌದು.
ಅವ್ರಿಗೆ ಮಾತಿಗೆ ಅಂತ ಮುಟ್ಟು ಬರ್ಬೇಕಿಲ್ರಿ,
ಏ ಕೊಟ್ಟು ಬರಕ್ ನೀವ್ ಎಷ್ಟು ಕೇಳಿದ್ರಿ ಅಷ್ಟು ಕೊಟ್ಟು ಬರ್ಬೇಕು.
ಕೊಟ್ಟು ಬರ್ಬೇಕ್ರಿ. ಏನ ಎಪ್ಪ ಎಣ್ಣ ಅಂದ್ರೆ ಒಂದು ಒಂದ್ ಲಕ್ಷದಾಗ ಒಂದ್ ಹತ್ತು ಸಾವಿರ ಬಿಟ್ಟಾರ, ಹದಿನೈದು ಸಾವಿರ ಬಿಟ್ಟಾರ್ರಿ ಯಾರು ಬಿಡ್ಬೇಕಂದ್ರೆ.
ಅಷ್ಟೇ. ಹ್ಮ್
ಅದರಂತೆ ನಮ್ಮ ಹೊಲ್ದಾಗ ಏಟ ಸಿಕ್ಕಟ್ಟು ಸಿಗಲಿ ನಮ್ಗೆ ಇರ್ತಲ್ಲ.
ಹ್ಮ್
ಇವತ್ತು ಅಲ್ಲಿ ಎರಡು ರೂಪಾಯಿ ಸಿಗೋದು ನಮ್ಗೆ ಇಲ್ಲೇ ಒಂದ್ ರೂಪಾಯಿ ಸಿಗಲ್ಲ ಅಂತ ನನ್ನ ಆ ಧೈರ್ಯದ ಮೇಲೆ ನಾವು ಇದನ್ನ ಮಾಡಿದ್ದೇನ್ರಿ.
ಅಂದ್ರೆ ಮಾಲಕ್ರೆ ನಿಮ್ ಖರ್ಚು ಎಷ್ಟು ಬಂತ್ರಿ ಇದು?
ಖರ್ಚು ಈಗ ಇಪ್ಪತ್ತರಲ್ಲಿದ್ದು ಇಪ್ಪತ್ತೈದು ಸಾವಿರ ಬರ್ತಾರೆ ಏನ್ರಿ ಒಂದ್ ಎಕರೆ ಎಕರೆ.
ಹ್ಮ್ ಈ ಒಂದ್ ಎಕರೆಕ್ಕ ಅಂದ್ರೆ ಇವಕ್ಕ ನೀರ್ ಬಿಡೋದಾಯ್ತ, ಅದು ಯಾವ ತರ ರೀ?
ನೀರು ಬಿಡೋದಂದ್ರೆ ನೋಡ್ರಿ, ಈ ಗಿಡ ಉಗದ ಟೈಮ್ನಾಗ ಕಟ್ ಮಾಡ್ತೀವ್ರಿ. ಈ ಬೆಳಿತಕ್ಕಂದ್ಮೇಲೆ ಕಟ್ ಮಾಡ್ಕೊಂಡ್ಮೇಲೆ ಅವಾಗ ಹನಿ ನೀರಾವರಿ ಐತಲ್ರಿ, ಕಂಟಿನ್ಯೂ ಹಂಗ ಚಾಲು ಇರ್ತವ್ರಿ.
ಹ್ಮ್ ಹ್ಮ್ ಹ್ಮ್
ಚಾಲು ಇಟ್ಟ ಮೇಲೆ ಏನಾಗುತ್ತೆ ರೀ, ಅದು ಇದ್ರಾಗ ಚಿಗುರು ಬರ್ತರಿ.
ಹ್ಮ್ ಹ್ಮ್
ಚಿಗುರು ಪದ್ಯ ಪದ್ಯ ಬರ್ತಾರೆ, ಬರೋದೇನು ಬಾರಿಗಿಡ್ರಿ ಕಡ್ದ ಅದ್ರಾಗ ಚಿಗುರು.
ಹ್ಮ್ ಇದು ಬಾರಿ ಗಿಡ. ಹ್ಮ್ ಹ್ಮ್ ಹ್ಮ್
ಅದನ್ನೇನೈತ್ರಿ ಎಲ್ಲ ಕಿತ್ತು ಹಾಕಟ್ಟು ನಾವೇನೈತ್ರಿ
ಹ್ಮ್ ಅಂದ್ರೆ ಇದು ಕೆಳಗಡೆ ಕಾಣುತ್ತಲ್ರಿ, ಕಟ್ ಮಾಡಿ
ಹ್ಞೂ ಎಲ್ಲ ಕಟ್ ಮಾಡಿದ ಕಲ್ಲಿ ಹುಳ ರೀ ಅವು. ಈಗ ಹತ್ತು ವರ್ಷದ ಗಿಡ ಅದಾವ್ರಿ. ಏನ್ರಿ ಹತ್ತು ವರ್ಷದ ಗಿಡ ಅದಾವ.
ಅಂದ್ರೆ
ಹಾಂ, ಔಷಧ ಹೊಡಿಬೇಕ್ರಿ, ಕುರಿ ಗೊಬ್ಬರ ಹಾಕ್ತೀವ್ರಿ.
ಹ್ಮ್ ಹ್ಮ್
ಅಲ್ಲಿದ್ದ ಏನೈತ್ರಿ ಔಷಧ ಅಂತ ಹೊಡ್ಕಂತಾನೆ ಇರ್ಬೇಕ್ರಿ.
ಹ್ಮ್
ಹ್ಞೂ, ಈಗ ಅದಕ್ಕೊಂದು ಮೋತಿ ಹುಳ ಅಂತ ಬರ್ತರಿ.
ಹ್ಮ್
ಈಗ ಹಣ್ಣು ಡ್ಯಾಮೇಜ್ ಐತಲ್ರಿ, ಅದು ಮೋತಿ ಹುಳ ತೆತ್ತಿಟ್ಟಿದ್ದ ಡ್ಯಾಮೇಜ್ ಆಗೈತ್ರಿ ಅದು.
ಅದ್ರೊಳಗ ಹುಳ ಹೊಕ್ಕಂಡ್ ತಿಂತಾವಲ್ರಿ?
ಇಲ್ರಿ ರೀ, ಆ ಹುಳ ಏನ್ ಮಾಡ್ತಾರೆ, ಅದಕ್ಕೆ ತಟ್ಟಿ ಇಡ್ತಾರೆ.
ಹ್ಮ್ ಹಾ
ಆ ತಟ್ಟಿ ಅದ್ರಾಗ ಹುಳ ಆಗತ್ತೆ ಹುಳ ಹುಳ ಆಗಿ ಹೊಡ್ತಾರೆ.
ಆ ತತ್ತಿನ ಹುಳ ಕನ್ವರ್ಟ್ ಹಾಕಿ ಹಣ್ಣನ್ ಮೇಯ್ತೈತೆ.
ಹ್ಞೂ ರೀ. ಅದು ಏನಾಗುತ್ತೆ ರೀ, ಇದಕ್ಕೆ ನೀವು ಕುಂತು ಆ ಕೊಂಡಿಲಿ ತೆತ್ತಿ ಬಿಟ್ಟು ಬರ್ತಾರೆ.
ಹ್ಮ್ ಹ್ಮ್
ಬಿಟ್ಟು ಬಂದ್ಮೇಲೆ ಅದು ಕಲ್ಲಿ ಕಾಣಂಗಿಲ್ರಿ ಚುಚ್ಚಿದ್ದು.
ಹ್ಮ್
ಆಮೇಲೆ ಏನಾಗ್ತಾರೆ, ಅದು ಹಣ್ಣಾದ್ಮೇಲೆ ನಾ ಹುಳ ಅಂಬದು ಕಾಣುತ್ತೆ ರೀ.
ಅದು ಈ ನಮ್ ಹುಳ ಅಲ್ ಬಿಡಪ್ಪ ನಂಗೆ ಕಾಣುತ್ತೆ ಸ್ಟಾರ್ಟಿಂಗ್.
ಹಾಂ ಹ್ಞೂ ರೀ. ಈಗ ಅದನ್ನ ಕೋದ್ ನೋಡಿದ್ರ ಒಳಗ ಹುಳ ಹೊಡೆದಿರ್ತಾರೆ.
ತತ್ತಿ ಬಡದ್ ತತ್ತಿನ ಹುಳ ಆಗಿ ಬದಲಾಗ್ಬಿಡುತ್ತೆ.
ಹ್ಞೂ ರೀ, ಹಾಂ ಹ್ಞೂ ರೀ. ಇಲ್ಲೇ ಇಲ್ಲೊಂದು ಡಬ್ಬೆ ಹಾಕಿದ್ದನ್ರಿ, ಇಲ್ಲೇ ಐತೆ.
ಅಂದ್ರೆ ಅದೇನ್ರಿ ಅದು?
ಈಗ ಇಲ್ಲೇ ಐತೆ ನೋಡ್ರಿ ಆ ಡಬ್ಬೆ ಈಗ. ಆ ಅದು ಹುಳಕ್ಕ ಔಷಧ ರೀ ಅದು.
ಹುಳಕ್ ಔಷಧನ್ರಿ ಅದು?
ಹ್ಞೂ ರೀ.
ಹ್ಮ್ ಅಂದ್ರೆ ಮುಳ್ಳು ಇರ್ತಾವಲ್ರಿ ಯಜಮಾನ್ರಿ ಇದ್ರಾಗ?
ಹಾಂ, ಅಷ್ಟೇ ಸಿಂಪಲ್ ರೀ, ಅಡ್ಡಾಡ್ತೀರಿ ಅಲ್ರಿ.
ಇದ್ರಾಗ ಹುಳ ಅದಾವ್ರಿ ಯಜಮಾನ್ರೆ?
ಹಾಂ, ಅವ ನೋಡ್ರಿ.
ಹೌದಲ್ರಿ.
ಹಾಂ, ಅವ ನೋಡ್ರಿ, ಅದೊಂದು ಬಿಸ್ಕಟ್ ರೀ ಅದು.
ಹಾ, ಇದನ್ನ ತಿನ್ನಕ್ ಹೋಗಿ ಸಾಯ್ತೇವನ್ರಿ?
ಹಾಂ ಹ್ಞೂ ರೀ, ಅದಕ್ಕೆ ಹಾಕಿವ್ರಿ ಅಷ್ಟೆ.
ಹ್ಮ್
ಏನ್ರಿ
ಎಷ್ಟಾಕೊಂದು ಹುಳ ಅದ ನೋಡ್ರಿ.
ಇನ್ನ ಕಡಿಮೆ ರೀ ಅದ, ಇನ್ನ ಅದು ತುಂಬಿಗಿರ್ತಾವ್ರಿ.
ಹ್ಮ್ ಒಂದ್ ಸೇಮ್ ನೊಣ ಇದ್ದಂಗ ಐತ್ರಿ ಅದು.
ಹಾ ಏನ್ರಿ ಅದು ಹೆಂಗಂತ ಕೇಳ್ರಿ, ದನಕ್ಕ ಚೊಣಚಿರ್ತಲ್ರಿ ಆ ಥರ ಇರ್ತರಿ ಅದು.
ಹ್ಮ್ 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 ಹ್ಮ್
ಅದೇನಾಯ್ತು ರೀ, ಕರ್ತರು ಚುಚ್ಚಿದಂಗ ಕೊಂಡಿಲ್ ಚುಚ್ಚತ್ರಿ.
ಹ್ಮ್
ಅದ್ರ ತಟ್ಟಿ ಹೆಂಗಿರ್ತಂದ್ರೆ ಬೆಣ್ಣೆ ಇರ್ತಲ್ರಿ, ಬೆಣ್ಣಿದ್ದಂಗ ಬೆಳ್ಳಗಿರ್ತರಿ, ಬೆಳ್ಳಗ ಅದು ಹೋಗ್ಕೇಸಿ ಅದು ಗ ಕಾಯಿ ಗಟ್ಟಿದ್ದಾಗ ಏನಾಗಲ್ರಿ.
ಹ್ಮ್ ಹ್ಮ್ ಬೆಳ್ಳಗೆ. ಹ್ಮ್
ಒಂದ್ ಸ್ವಲ್ಪ ಇದ್ರಂಗ ದಾರು ಬೆಂಡ್ ಹೊಡಿತಿ ಅಂದ್ರ ಕೋಳಿ ತಟ್ಟಿ ಹೆಂಗ್ ತಿರುಗುತ್ತಾರೆ ಆ ಥರ ತಿರುಗಿ ಮರಿ ಹೊಡಿತೀರಿ, ಅದು
ಹ್ಮ್ ಹೌದು. ಅಂದ್ರೆ ಇಟ್ಟಾಗ ಮೆತ್ತಗಿರುತ್ತೆ, ಆಮೇಲೆ ಗಟ್ಟಿಯಾಗಿ ಮರಿ ಆಗುತ್ತೆ.
ಮರಿ ಆಗತ್ತೆ ರೀ.
ಮರಿ ಇವಾಗ ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿ ನಡೆದೈತ್ರಿ.
ಏನ್ರಿ ಹಾಂ ನಡ್ದೈತೆ ರೀ.
ಹ್ಮ್ ಇವಾಗ ಎಷ್ಟು ಹದಿಮೂರು ಸಾವಿರದ ಮಾರಿನ
ಏನ್ರಿ ಹಾಂ ಹ್ಞೂ ರೀ. ಈಗ ಒಂದು ಹದಿಮೂರು ಸಾವಿರ ರೂಪಾಯಿ ಮಾರೀವಿ ರೀ. ಇದು ವಾರದಾಗೆ ಚಾಲೂ ಆಗೈತೆ ರೀ.
ಅಂದ್ರ ಇವಾಗ ಇದು ಈ ಬೆಳೆ ಮಾಡಕತ್ತಿ ಎಷ್ಟು ವರ್ಷ ಆತ್ರಿ ನೀವು?
ಈಗ ಹತ್ತನೇ ವರ್ಷ ನೋಡ್ರಿ, ಹತ್ತನೇ ವರ್ಷ ನೋಡ್ರಿ.
ಹತ್ತು ವರ್ಷ ಅಲ್ರಿ?
ಬಡ್ಡೆ ಕುಂಟಿ ದಿಂಡು ದಪ್ಪ ಆಗ್ಯಾವ್ರಿ.
ಹೌದ್ ಹೌದ್ರಿ. ಅಂದ್ರೆ ಇವ ಒಂದ್ ಸರಿ ಹಚ್ಚಿದ್ರಿ ಎಷ್ಟ್ ಸಲ?
ಏನ್ರಿ ಅದು ಏಸ್ ವರ್ಷ ಬರ್ತೇನ್ರಿ, ನಾವಂತ ಇಲ್ಲಿಗೆ ಹತ್ತು ವರ್ಷ ಆಯ್ತು ರೀ.
ಹ್ಮ್
ಮತ್ತೆ ಅದು ನೋಡಮ್ರಿ ಎಲ್ತೇನ ಬರ್ತಂಬದನ್ನ ನೋಡ್ತೀವ್ರಿ. ಮತ್ತೆ ಅದು ಬಂಡಿ ಎಲ್ತೇನ ಹೊಡಿತೀವಿ ಹೊಡಿಯಮ್ಮ, ಅದು ಎಲ್ಲಿ ನಿಂದ್ರ ತಾವಾಗ ತೆಗ್ದ ಏನ್ರಿ ಮತ್ತೆ ಬೇರೆ ಇವನ್ನ ಇಡ್ತೀವ್ರಿ.
ಹತ್ತು ವರ್ಷ ಅಂದ್ರೆ ನೀವು ಬೇರೆ ಬೇರೆ ತಂದ್ ಹಚ್ಚಿಲ್ಲ, ಅದೇ
ಆ ಅದೇ ಗಿಡ ರೀ ಅವ, ಅದೇ ಗಿನ ಕಟ್ ಮಾಡೋದ್ರಿ, ಬೆಳ್ಸೋದು,
ಅದೇ ಗಿಡ ಬರೀ ಕಟ್ ಮಾಡೋದ, ಕಟ್ ಮಾಡೋದು, ಅದು ಚಿಗುರು ಬರೋದು, ಕಾಯಿ ಆಗೋದು.
ಕಾಯಿ ಆಗದ ರೀ.
ಹತ್ತು ವರ್ಷ ಹಿಂಗ ಮಾಡಿರಿ ನೀವು.
ಹಿಂಗ ಮಾಡೀವ್ರಿ.
ಆ, ಇದ್ರಾಗ ಲಾಸ್ ಆಗಿದ್ದೇನ್ ರೈತ ಏನ್ರಿ ಒಂದ್ ವರ್ಷ ನೀವು?
ಎಲ್ಲಿ ಆದ್ರೆ ಲಾಸ್ ಆಗಿತ್ತು ರೀ, ಎರಡು ವರ್ಷ ಲಾಸ್ ಆಗಿತ್ತು ರೀ.
ಹ್ಮ್ ಹ್ಮ್
ಹೆಂಗಂತ ಕೇಳ್ರಿ, ಅದು ಔಷಧ ನಮಗೆ ಗೊತ್ತಿದ್ದಿಲ್ಲ.
ಹ್ಮ್
ಅವಾಗ ಹೇಳಿದ್ರಿ ಕೆಲವೊಬ್ರು, ಇಲ್ಲೇ ಲಿಂಗ್ಸೂರಾಗ ಕಾಳಾಪುರ ದಣ್ಯಾರ್ದು ಆಂಧ್ರದ ರೆಡ್ಡಿ ಮಾಡಿದ್ದೇನ್ರಿ.
ಹ್ಮ್
ಅವಾಗ ಅವ್ರನ್ನ ಕೇಳ್ಕೊಂಡ್ರಿ, ಅವ್ರನ್ನ ಕೇಳ್ಕೊಂಡಾಗ ಅವರು ಬಿಜಾಪುರಕ್ಕೆ ಹೋದ್ರೆ ಅಲ್ಲಿ ಸಿಗುತ್ತಂದ್ರಿ ಅದ್ರದ್ದು ಔಷಧ.
ಹ್ಮ್
ಅವಾಗ ಆ ಬಿಜಾಪುರಕ್ಕೆ ಹೋದಾಗಲಿದ್ದನ್ನ ಅಲ್ಲಿ ತಂದಾಗಲಿದ್ದ ನಮ್ಗೆ ಸುಖ ಆಗೈತೆ ರೀ.
ಹ್ಮ್
ಅಲ್ಲಿ ಅವ್ರು ಮತ್ತೇನಂದ್ರೆ ಅವ್ರು ರೆಡ್ಡಿಯರ ಅದನ್ನ ತಗ್ ಇದನ್ನ ತೆಗೆದ್ಬಿಟ್ರು, ತೆಗೆದು ಬಾ ಅದು ದಾಳಂಬ್ರಿ ಅಷ್ಟೇ ಇಟ್ರು.
ಹ್ಮ್ ಹ್ಮ್
ಆಮೇಲೆ ಮತ್ತೆ ಹೋಗಿದ್ದು ರೀ, ಇಲ್ಲ ಅಲ್ಲೇ ಹೋದ್ರೆ ಸಿಗುತ್ತಾ, ನಾವು ತಂದಿಲ್ಲ, ಅಲ್ಲಿ ಹೋದ್ರೆ ಸಿಗುತ್ತಂದ್ರೆ ಅವಾಗ ಅಲ್ಲಿಗೆ ಹೋಗಿದ್ರು.
ಹ್ಮ್
ಅಲ್ಲಿಗೆ ಹೋಗಿ ಹೋಗಿ ತರ್ತಿದ್ದು ರೀ. ಮತ್ತೆ ಏನು ಮಾಡಿದಾರೆ ಒಬ್ರು, ಅಷ್ಟು ದೂರ ಯಾಕೆ ಹೋತ್ರಿ, ಧಾರವಾಡದವ್ರು ಇಲ್ಲಿ ಚಿನ್ನೂರಾಗ ಒಂದು ಅಂಗಡಿ ಮಾಡ್ಯಾರ, ಅವ್ರ ತಲೆ ಸಿಗುತ್ತೆ ನೋಡಿ ನಾನು ನೋಡಿನಂತ ಅದ ಅಂಗಡಿ ಒಬ್ಬತ್ತು ಗುಮಸ್ತ ಹೇಳ್ದನ್ರಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಅಲ್ಲಿಗೆ ಹೋದಿವ್ರಿ. ಅಲ್ಲಿಗೆ ಹೋದಾಗ ಈಗ ಅಲ್ಲೇ ಸಿನ್ನೂರಾಗ ಅದನ್ನ ಧಾರವಾಡದ ಅಂಗಡಿಯಾಗ ತರ್ತೀವ್ರಿ ಈಗ.
ಧಾರವಾಡ ಅಂಗಡ್ಯಾಗ ಅದು ಎಣ್ಣೆ ತಗೊಂಬರ್ತೀರಿ.
ಹಾಂ ಅದನ್ನ ಹೊಡಿತೀವಲ್ರಿ, ಅದನ್ನೇ ಬಳಸ್ತೀವಿ. ಹಂಗಾಗಿ ಒಂದು ಸ್ವಲ್ಪ ಈ ವರ್ಷ ಒಂದು ಸ್ವಲ್ಪ ಒಂದು ನಾಲ್ಕನೇ ಭಾಗ ಹೋಗಿತ್ತು ರೀ. ಇಷ್ಟು
ಅಂದ್ರೆ ಇವಕ್ ವರ್ಷ ವರ್ಷ ಕೆಳಗಡೆ ಗೊಬ್ಬರ ಏನಾರ ಕೊಡ್ತೀರಿ?
ಕುರಿ ಗೊಬ್ಬರ ಕೊಡ್ತೀವಿ ರೀ. ಮತ್ತೆ ಇಲ್ರಿ, ಮಡಿ ಮಾಡ್ತೀವಿ ರೀ.
ಅಂದ್ರೆ ತೋಡಿಕೆ ಹಾಕ್ತೀರೇನ್? ಹಾ, ಮಡಿ ಮಾಡಿ ಅದ್ರೊಳಗಡೆ ಹಾಕ್ತೀರಿ.
ಹಾಂ ಅದ್ರೊಳಗೆ ಹಾಕಿ ಬಿಡ್ತೇವೆ ರೀ, ನೀರು ಬಿಟ್ಟು ಬಿಡ್ತೇವೆ ರೀ.
ಅದ್ರೊಳಗೆ ಹಾಕಿ ಟ್ರಿಪ್ಪಲ್ ನೀರ್ ಬಿಡ್ತೀರಿ.
ಹಾಂ ಇಲ್ಲಿ ಇಲ್ಲಿ ಆಗ್ಯಾವಲ್ರಿ ಮಡಿಗ, ಮಡಿ ಐತಲ್ರಿ.
ಅಂದ್ರೆ ನೀರ್ ಮಾತ್ರ ಡ್ರಿಪ್ಲೇ ಬಿಡ್ತೀರಲ್ಲ ಯಜಮಾನ್ರೆ?
ಹ್ಞೂ ಹ್ಞೂ ರೀ, ಆಟೋಮೆಟಿಕ್ ನಾವೇನು ಕಟ್ಟೋದೇನಿಲ್ಲ ರೀ ಮತ್ತೆ.
ಹಾ.
ಹಾಂ ಏನು ರೀ
ಗಿಡ ಮಾತ್ರ ಬಾಳ ದೊಡ್ಡ ದೊಡ್ಡ ಬೆಳೆದವ್ರಿ.
ಅಲ್ರಿ, ಇನ್ನೇ ಬೆಳಿತೇವ್ರಿ, ಇನ್ನೇ ಬೆಳಿತೇವ್ರಿ.
ಹ್ಮ್
ನಾವು ಏನು ಮಾಡ್ತೀವಿ ರೀ, ಇಷ್ಟುದ್ದ ಬಂದಾಗ ಇಲ್ಲಿ ಚಿಗುರು ಮುರಿದಿ ನೋಡ್ರಿ, ಇಲ್ಲಿ ಮುರಿದದ್ದು ಮತ್ತೆ ಮರಿ ಅಲ್ಲಿ ತನಕ ಹೋಯ್ತು.
ಹಾ ಹಾ.
ಹಂಗ ಬಿಟ್ರೆ ಈಸೋದಂಗೆ ಹೋಗುತ್ತೆ ರೀ.
ಯಾವ ದೊಡ್ಡದಾಗೈತ್ರಿ ಬಾ.
ಹಾಂ, ಅದು ಒಂದು ಜವರ್ ಟೈಪ್ ರೀ ಅದು.
ಹಾ.
ಅದು ಒಂದು ಸಸಿ ಬಂದೈತಿ ರೀ ಅದ್ರಾಗ ತೆಪ್ಪೆಗೆ ಬಂದೈತಿ ಅಲ್ರಿ.
ಹ್ಮ್, ತಪ್ಪಿ ಬಂದೈತೆ.
ಅದನ್ನ ನಾವು ಬೆಳೆಸ್ಬೇಕಂತ ಮ್ಯಾಕ್ ಕಳ್ಸ್ಬೇಕಂದ್ರೆ ಮ್ಯಾಕ್ ಹೋಗವಲ್ದು, ಅದು ಇಳ ತೆಳಗನ ಬರ್ತಾರೆ ಅದು.
ಹ್ಮ್
ಏನೈತಿ ರೀ, ಎಲ್ಲ ಕಳೆದ್ಮೇಲೆ ತೆಳಗಿನ ನೆಲ ಕುಂತು ಮತ್ತೆ ಕಟ್ ಮಾಡ್ತೀವಿ ರೀ.
ಹ್ಮ್
ನೆಲ ಪೂರ್ತಿ ಕಟ್ ಮಾಡಿದಂಗೆಲ್ಲ ಮತ್ತೆ ಇಳಿ ಬರ್ತದೆ ಅದು ಸಿಗುತ್ತೆ.
ಹ್ಮ್.
ಏನ್ರಿ ಅದ್ರ ಹಣ್ಣನ್ನು ಭಾಳ ಸಿಟ್ರಿ ಅದು. ಅದ್ರಾಗ ಒಂದ್ ಎರಡು ಹರಿ ಕೊಡು.
ಅದು ಈ ಇದ್ರಕಿನ್ನ ಚೆನ್ನಾಗಿರುತ್ತಲ್ರಿ ಯಜಮಾನ್ರೆ ಅದು?
ಅದಂದ್ರೆ ನೋಡ್ರಿ ಬಾಯಿ ಚಟ.
ಬಾಯ್ ಸರ್.
ಇದಂದ್ರೆ ನೋಡ್ರಿ ಆಲ್ಟ್ ತೊಯ್ತಂತಿ ಹಣ್ಣು.
ಹೌದನ್ರಿ?
ಇಲ್ಲ ಒಬ್ಬ ಮನುಷ್ಯ ಟಿ ಬಿ ಪೇಷಂಟ್ ಇದ್ದನ್ರಿ ಇಲ್ಲ.
ಹ್ಮ್
ಆತ ಏ ಧಾರವಾಡಕ್ಕೆ ಹೋಗಿದ್ದನ್ರಿ. ಧಾರವಾಡಕ್ಕೆ ಹೋದಾಗ ಅಲ್ಲೇ ಪೇಷಂಟಿಗೆ ಒಂದು ಜ್ಯೂಸ್ ಮಾಡಿ ಕೊಡ್ತಾರಂತ್ರಿ ಇದನ್ನ, ಒಂದು ಹಣ್ಣು ನಲವತ್ತು ರೂಪಾಯಿ ಅಂತಾರೆ.
ಹ್ಮ್ ಹ್ಮ್
ಅದನ್ನ ಆ ಹುಡುಗ ಇಲ್ಲಿ ಅಂದನ್ರಿ, ನಿನ್ನ ಹಣ್ಣಿಂದ ಎಷ್ಟು ಡಿಮ್ಯಾಂಡ ಅಂತ ಅಂದನ್ರಿ.
ಹ್ಮ್
ಅಂದ್ಮೇಲೆ ಎದಕ್ಕಪ್ಪ ಅಂತಂದೆ, ಇವುದು ಆಲ್ಟು ಅಲ್ಲಿದ್ದ ಶುಗರ್ ಅಲ್ಲಿದ್ದ ಡ್ರೈನ್ ತೊಯ್ತಂತೆ ಅಂಥದಕ್ಕೆ ಅಲ್ಲಿ ಜ್ಯೂಸ್ ಮಾಡಿ ಕೊಡ್ತಾರೆ ಇದನ್ನ ಅಂತ ಹೇಳ್ದೇನ್ರಿ.
ಹ್ಮ್ ಹ್ಮ್. ಅಂದ್ರೆ ಇದು ಬರೀ ಸುಮ್ ಬಾಯಿ ಚಟಕ್ಕಲ್ಲ, ಇದರಿಂದ ಆರೋಗ್ಯ ಉಪಯೋಗ.
ಆರೋಗ್ಯ ಉಪಯೋಗ ಐತ್ರಿ, ಆರೋಗ್ಯ ಉಪಯೋಗ ಐತ್ರಿ ಅದು. ಬಾಚಟ ರೀ ಅದು.
ಹಾ, ಇದು ಸುಮ್ನೆ ತಿನ್ಬೇಕು ಅನಿಸಿದಾಗ.
ಹಾಂ ಹಾಂ ಏನ್ರಿ ಅದು ಇದು ಅಂದ್ರ ಆರೋಗ್ಯ ಅದು ಇದು ಸೋಡಾ ಇದ್ದಂಗೆ ರೀ.
ಹೌದಲ್ರಿ?
ಹೊಟ್ಟೆ ತುಂಬ ಊಟ ಮಾಡಿ ಉಂಡ್ರ ಭಸ್ಮ ಆಗತ್ತೆ ರೀ.
ಹ್ಮ್.
ಹಸ್ಗಂದಾಗ ಉಂಡ್ರೆ ಹೊಟ್ಟೆ ತುಂಬುತ್ತೆ ರೀ.
ಹೊಟ್ಟೆ ತುಂಬ.
ಹಾಂ ಏನ್ರಿ
ಅಂದ್ರೆ ಇದು ಜಾಸ್ತಿ ದಿನದಿಂದ ಏನ್ ಎಫೆಕ್ಟ್ ಐತಿ?
ಏನೇನಿಲ್ರಿ.
ಹಾ.
ಈಗ ಅದೈತ್ರಿ ನಾ ಸ್ವಲ್ಪ ಕೆಮ್ಮು ದಮ್ಮು ಇದ್ದಾರೆ ತಿಂದ್ರೆ ಬೆತ್ತ ನಿದ್ದೆ ಮಾಡಾಗಿಲ್ರಿ ಅದನ್ನ, ಜಾಸ್ತಿ ಆಗುತ್ತೆ ರೀ ಅದು.
ಹ್ಮ್. ಅಂದ್ರೆ ಜಾಸ್ತಿ ಆಗತ್ತ. ಹ್ಮ್
ಇದೇನೈತಿ ರೀ ಸರ್ಸ್ತೈತಿ ರೀ ಅದನ್ನ, ಮನುಷ್ಯನ ಒಂದಿಟ್ಟು ಹುಷಾರು ಮಾಡ್ತಿದ್.
ಹ್ಮ್. ಅಂದ್ರೆ ಇದ್ರ ಅದ್ರೊಳಗ ಹುಳಿನೂ ಇರಲ್ಲ ಇತ್ತಾಗ.
ಇದು ಹೆಂಗಂದ್ರ ಕೇಳ್ರಿ, ತೆಂಗಿನ ಹಾಲಿದ್ದಂಗ ಇದು.
ಹೌದಲ್ರಿ?
ಬರೀ ಆ ನೀರಿನ ಅಂಶ ರೀ ಇದು.
ಹ್ಮ್
ನೀರಿನ ಅಂಶ ಆಗಿ ಡ್ರೈನ್ ತೈತಿ ಅಂತ್ರಿ ಇದು.
ಹ್ಮ್.
ಏನ್ರಿ ಅದಂದ್ರೆ ಏನೈತ್ರಿ, ಹುಳಿ ಅದ ಹುಂಚೆಹಣ್ಣು ಇದ್ದಂಗ. ಅದು ಕೆಮ್ಮು ದಮ್ಮು ಇದ್ದರೆ ತಿಂದ್ರೆ ಮತ್ತಿಟ್ಟ ಅದ ಏನ್ರಿ ಬಾಚಟ. ಅದನ್ನ ಕರ್ದು ನೋಡ್ರಿ, ಸ್ವಲ್ಪ ಇನ್ನ ತಿನ್ಸಂಗ ಆತೈತಿ ಏನ್ರಿ.
ಹ್ಮ್, ಹೌದ್ರಿ. ಸ್ವಲ್ಪ ಒಗರ್ ಒಗರ ಸ್ವಲ್ಪ ಹುಳಿ.
ಹಾ ಏನ್ರಿ ಇದಂದ್ರೆ ಏನೈತ್ರಿ, ಬರೀ ನೀರು ಇದು.
ಹ್ಮ್, ಅಂದ್ರೆ ಒಟ್ಟ ಮನುಷ್ಯರಿಗೆ ಮಾತ್ರ ಏನ್ ಜಾಸ್ತಿ ಅಂದ್ರೆ ಎಫೆಕ್ಟ್ ಇಲ್ಲ ಒಟ್ಟ.
ಒಟ್ಟ ಎಷ್ಟು ತಿಂತ ಅಷ್ಟು ಒಳ್ಳೇದ ರೀ.
ಹ್ಮ್.
ಎಷ್ಟು ಇದನ್ನ ತಿಂತಾರೆ ಅಷ್ಟು ಒಳ್ಳೇದು ನೋಡ್ರಿ ಆರೋಗ್ಯಕ್ಕೆ. ಆರೋಗ್ಯಕ್ಕೆ ಒಳ್ಳೇದು ರೀ, ಆರೋಗ್ಯ ಕೆಟ್ಟದ ಅದು.
ಅಂದ್ರೆ ನೀವು ಇದನ್ನ ಮಾರದ ಯಾವ ರೀತಿ ರೀ? ಅಲ್ಲಿ ಅಲ್ಲಿಗೆ ಹೋಗಿ ಕೊಟ್ಟು ಬರ್ತೀರಿ ಅಂದ್ರೆ ಇಲ್ಲಿ ಬರ್ತಾರೆ ಒಯ್ಯಾಕ?
ಬರೋರು ಬರ್ತಾರೆ, ನಾವು ಹೋಗೋದನ್ನು ನಾವು ಓದ್ತೀವಿ ರೀ.
ಹ್ಮ್. ಹ್ಮ್.
ಏನ್ರಿ
ನೀವೇನ್ ಇದಕ್ಕ ಮಾರಾಟ ಮಾಡಕ್ ಒಯ್ಕ ಈ ತರ ಗಾಡಿಗಳು ಏನಾರ ಮಾಡ್ಕೊಂಡ್ರಿ?
ಹಾಂ ಹಾಂ ಮಾಡೀವ್ರಿ. ಒಂದು ಆಟ ಐತ್ರಿ, ಒಂದು ಟಿ ಎಸ್ ಐತ್ರಿ.
ಹ್ಮ್
ಇವತ್ತು ಹುಡುಗ ಎರಡು ಚೀಲ ಹಾಕ್ಯಂದು ಟಿ ಎಸ್ ಮೇಲೆ ಹೋಗ್ಯಾನ್ರಿ.
ಹ್ಮ್.
ಬಾ ಇಬ್ರು ಹಂಗಿತ್ತಂದ್ರೆ ಒಂದು ನಾಲ್ಕು ಚೀಲ ಐದು ಚೀಲ ಹಾಕ್ಯಂದು ಇಬ್ರು ಆಟ ತೊಗೊಂಡ್ ಹೋಗ್ತಾರೆ. ಏನ್ರಿ
ಅಂದ್ರೆ ಈ ತರ ಈ ಸಂತಿಗೊಳಗ ಇಟ್ಟಿರ್ತಾರಲ್ರಿ, ಅವ್ರಿಗೆ ನೀವ ಕೊಟ್ಟಿರ್ತೀರಿ?
ಹೌದ್ರಿ.
ನಮಗೆ ಅವ್ರಿಗೆ ರೇಟ್ ಬಂತ್ರಿ ಕೊಡ್ತೀವಿ ರೀ.
ಹಾ.
ಅವ್ರಿಗೆ ನಮಗೆ ರೇಟ್ ಗಿಂಟ್ಲಿಲ್ಲ ಅಂದ್ರೆ ನಾವು ಹಾಕ್ಯಂಡು ನಾವು ಮಾರ್ಕೊಂಬರ್ತೀವಿ ಮಾರ್ತೇವೆ ರೀ.
ನೀವ ಸ್ವಂತ ಅಲ್ಲಿ ಕುಂತ್ ಮಾರ್ತೀರಿ? ಹ್ಮ್. ಈಗ ಯಾರೋ ಹೊಸಬ್ರು ಈ ತರ ನಾವ್ ಮಾಡ್ತೀವ್ರಿ, ಸ್ವಲ್ಪ ಮಾಹಿತಿ ಹೇಳಂದ್ರೆ ಹೇಳ್ತೀರಿ?
ಹಾಂ, ಹೇಳ್ತೀವಿ ರೀ.
ಈ ತರ ಹೆಂಗ್ ಮಾಡ್ಬೇಕು, ಈ ರೀತಿ ಕಟ್ ಮಾಡ್ಬೇಕು ಹೇಳ್ತೀರಿ ಹಂಗೇನ?
ಹಾಂ ಹ್ಞೂ ರೀ. ಹಾಂ ರೀ. ಅಯ್ಯ ಅಲ್ರಿ, ಇವತ್ತು ಒಬ್ರಿಗೆ ಈ ಊರಿಗೆ ದಾರಿ ನೋಡಿಲ್ಲ ಅಂದ್ರೆ ಹಿಂಗೆ ಹೋಗಪ್ಪ ಊರಿಗೆ ಗೊತ್ತಂತ ಹೇಳ್ಬೇಕ್ರಿ. ಕರೆ ಸುಳ್ಳ ರೀ?
ಹ್ಮ್.
ಏನ್ರಿ, ಈಗ ನೋಡ್ಲಾರ್ದಾರ ಒಂದು ಊರಿಗೆ ಹೊಂಟಾರ ಅಂದ್ರೆ ದಾರಿ ಹೋಗುತ್ತಾನಂದ್ರೆ ಅಲ್ಲಿ ಒಂದಿಟ್ಟು ದಾರಿ ಹಿಂಗೆ ಹೋಗಿ ಹಿಂಗೆ ಹೋಗಂತ ದಾರಿ ಹೇಳ್ಕೊಡ್ಬೇಕು ಅಲ್ರಿ. ಈಗ ನಾವು ಒಟ್ಟು ಕಿಚ್ಚು ಮಾಡಿದ್ರೆ ಮ್ಯಾಲೆ ಪರಮಾತ್ಮ ನೋಡ್ತಿರ್ತಾನ.
ಹೌದ್ ಹೌದ್ ಹೌದ್.
ಏನ್ರಿ, ನಾವು ಒಬ್ರಿಗೆ ಒಳ್ಳೆ ಮಾಡಿದ್ರ ಅವ್ನ ಮ್ಯಾಲವ ಎಷ್ಟ್ ದಿನ ಇದ್ರ ನಮ್ಗೆ ಒಂದ್ಸಲ ಒಂದ್ಸಲ ಕಾಯ ಕಾಯ್ತಿರ್ತಾನ್ರಿ.
ಹ್ಮ್.
ಇದನ್ ತಗೋರಿ.
ನಿಮ್ ಒಳ್ಳೆತನ ನಿಮ್ಮನ್ನ ಕಾಪಾಡ್ಕೊಂಡ್ ಹೋಗ್ತಾರೆ ಅಷ್ಟೇ. ಹ್ಮ್.
ಹಾ, ಏನ್ರಿ.
ಇದು ಕಾಯಿ ನೋಡಿ ಆಶ್ಚರ್ಯ ಆತ್ ಬಿಡ್ರಿ ನನಗೆ.
ಇನ್ನು ಈ ವರ್ಷ ಕಡಿಮೆ ರೀ.
ಹೌದ್ ಹೌದ್ರಿ.
ಈ ವರ್ಷ ಕಡಿಮೆ ರೀ. ಹೋದ ವರ್ಷ ಗಿಡಗಳು ಓರ್ಲಾರ್ದ ಮುರ್ಕೊಂಡ ಇದ್ದವು ರೀ.
ಗಿಡ ಓರ್ಲಾರ್ದಂಗ ಐತ್ ಬಿಡ್ರಿ.
ಹಾ, ಏನ್ರಿ.
ನೋಡ್ರಿ ನೋಡ್ರಿ ಹೆಂಗ್ ಹೇಳ್ಬೇಕು ನೀವು.
ಗಿಡಗಳು ಹೋದ ವರ್ಷ ಎಲ್ಲಿ ಬೇಕಲ್ಲೇ ಬ ಅಡ್ಡಾಡಕ್ ದಾರಿ ಇಲ್ದಾಗ ಮುರ್ಕೊಂಡ್ ಬಿದ್ದಿದ್ದು ರೀ ವಜ್ಜಕ್ಕ.
ಇವು ಮುಳ್ಳೆಲ್ಲ ಚುಚ್ತಾವಲ್ರಿ ಇವು?
ಇಲ್ರಿ, ಸುಮ್ಮನೆ ಸಿಂಪಲ್ ಅವು. ಏನ್ರಿ, ಈಗ ಸಣ್ಣ ಇಲ್ಲದ.
ಹ್ಮ್. ಅಂತ ಪರಿ ಈಡಷ್ಟು ಏನಿಲ್ರಿ.
ಇಲ್ಲ ಇಲ್ಲ ಇಲ್ರಿ. ಏನ್ರಿ, ಈಗ ಅವು ಏನ್ರಿ ಅದ್ರದ ಕುಲಕ್ಕ ಈಗ ಗಂಡ್ಮಗ್ ಹೆಂಗ ಎದಿ ಇರ್ತಾವ ಅಷ್ಟ.
ಹ್ಮ್ ಹ್ಮ್
ಏನ್ರಿ, ಇದು ಹೋದ ವರ್ಷ ಅಡ್ಡ ಮಕ್ಕಂದು ಐತ್ರಿ ಗಿಡ.
ಹ್ಮ್.
ಹಾ, ಇದ ವರ್ಷನ ಕಡಿಮೆ ರೀ ಇನ್ನ ಫಲ. ಅಲ್ಲಿದ್ದಿಲ್ಲಿ ಗೆಜ್ಜೆ ಕಟ್ಟಿದಂಗ ಆತತ್ರಿ ಇದು. ಆದ್ರೆ ಈ ವರ್ಷ ದರ ಒಂದು ಫಲ ಕಡಿಮೆ ಅದಾವ್ರಿ.
ಸ್ವಚ್ಛ ಇದ್ದಂಗ ಆತ್ರಿ, ಎಷ್ಟು ಮೆತ್ತಗ ಬಾಯಾಗ ಕರಿಗ್ ಬಿಡ್ತಾರ.
ಹಾ, ಏನ್ರಿ, ಇನ್ನು ಉಪ್ಪು ಹಚ್ಚಿ ತಿಂದ್ರೆ ಭಾಳ ಎಷ್ಟು ಇಲ್ಲಿ ಏನ್ರಿ, ನಾವು ಉಪ್ಪು ಹಚ್ಚಿನ ಕೊಡೋದ್ರಿ ಕೋದ್ ಕೋದ.
ಹ್ಮ್.
ಏನ್ರಿ, ಅದ್ ನೀನ್ ಎಷ್ಟು ತಿಂದ್ರೆ ಬ್ಯಾಸರ ಇಲ್ರಿ ಅದ.
ಹೌದು.
ಹಾ, ಏನ್ರಿ.
ಅಂದ್ರೆ ನೀರಿನ ಅಂಶ ಜಾಸ್ತಿ ಐತ್ರಿ.
ಹಾ, ಅದು ದ್ರೇನ್ ತೊಯ್ತಂತ್ರಿ.
ಹೌದೌದು.
ಹಾ, ಏನ್ರಿ ಆಗತ್ತೆ ರೀ.
ನೀವು ಅಗಿ ಎಲ್ಲಿ ತಂದ್ರಿ ಮಾಡ್ರಿ ಅವನ್ನ?
ಇವು ನೋಡ್ರಿ, ಇಲ್ಲಿ ಆ ರೆಡ್ಡಿ ತಂದಿದ್ದೇನ್ರಿ.
ಹ್ಮ್ ಹ್ಮ್.
ಆ ರೆಡ್ಡಿ ತಂದಾಗ ಆ ತಮ್ಮಲ್ಲಿ ಕಚ್ಚಿದ್ದೇನ್ರಿ.
ಹ್ಮ್.
ಹಚ್ಚಿದ ಮೇಲೆ ಉಳ್ದು ಅವ್ರ ತಲೆ ತಗೊಂಡಿದ್ದೀವಿ ಏನ್ರಿ ನಾವು.
ಆಯ್ತ್ ನೋಡ್ರಿ, ಒಳ್ಳೇದ್ರಿ. ನಮ್ಗ್ ಸ್ವಲ್ಪ ವಿಡಿಯೋ ಮಾಡಿ ಸಹಾಯ ಮಾಡಿದಕ್ಕ ಧನ್ಯವಾದ ರೀ.
ಹೌದ್ರಿ.
ಏನ್ರಿ, ನಾವು ಪರ್ಮಿಷನ್ ಕೇಳಿದ್ವಲ್ಲ, ಎಲ್ಲಿ ಏನಂತಾರ ಏನಂತ ಅಂದ್.
ಏ ಅಲ್ರಿ, ಅದಕ್ಕೇನೈತ್ರಿ, ಏನಂತ ನಂಬಿಕೆ ಏನೈತ್ರಿ, ಏನು ಮಾತಾಡಕ ಅಲ್ರಿ, ಇದ್ದದ್ದು ಹೇಳ್ಬೇಕ್ರಿ.
ಹ್ಮ್. ಹೌದೌದು.
ಹಾ, ಈಗ ಇದ್ರಂಗ ಇಂತಲ್ಲಿ ಹಿಂಗ್ ಹೋಗಿದ್ವಿ, ಹಿಂಗ ಬೆಳೆದಾರ ನೋಡು, ನೀವೇ ಬೆಳಿತೀರಿ ನೋಡ ಅಂತ ನೀವಾದ್ರ ನೀನೊಬ್ರಿಗೆ ಹೇಳ್ಕೊಡ್ಬೋದ್ರಿ.
ಹ್ಮ್.